ಶರತ್ನ ಮದುವೆ ಆಗ್ಬೇಕು ಅಂತ ಅನ್ಕೊಂಡಿದ್ದ ಮಾಯಾ ಕನಸು ನುಚ್ಚು ನೂರಾಗಿದೆ. ಇದೀಗ ಅಂಬಿಕಾ ಆಸೆಯಂತೆ ದುರ್ಗಾ ಶರತ್ ಒಂದಾಗಿದ್ದಾರೆ. ದೇವಿ ಸಮ್ಮುಖದಲ್ಲೇ ಇವರಿಬ್ಬರ ಮದುವೆ ನಡೆದಿದೆ. ಆದ್ರೀಗ ಸೀರಿಯಲ್ ಸ್ಟೋರಿಯಲ್ಲಿ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ದುರ್ಗಾ ಶರತ್ ಮನೆಗೆ ಕಾಲಿಟ್ಟಿದಂತೆ ಮಹಾ ರಹಸ್ಯವೊಂದು ಬಯಲಾಗಿದೆ. ಇದೀಗ ದುರ್ಗಾಳಿಗೆ ದೇವಿನೇ ಅಂಬಿಕಾ ಅನ್ನೋ ಸತ್ಯ ಗೊತ್ತಾಗಿದೆ. ಹಾಗಾದ್ರೆ ದುರ್ಗಾಗೆ ಅಂಬಿಕಾಳೆ ತನ್ನ ಸ್ವಂತ ಅಕ್ಕ ಅನ್ನೋ ಸತ್ಯ ಗೊತ್ತಾಗುತ್ತಾ? ಮಾಯಾ ಮತ್ತೆ ಶರತ್ ಮನೆಗೆ ಕಾಲಿಡ್ತಾಳಾ? ಸೀರಿಯಲ್ ಸ್ಟೋರಿಯಲ್ಲಿ ಮುಂದೇನು ಟ್ವಿಸ್ಟ್ ಕಾದಿದೆ ಅನ್ನೋದನ್ನ ಹೇಳ್ತೀನಿ. ನಾನು ಶ್ವೇತಾ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. NaaNinnaBidalare serial ಈಗ ರೋಚಕ ತಿರುವು ಪಡೆದುಕೊಂಡಿದೆ. ಮಾಳವಿಕಾ ತನ್ನ ಶಕ್ತಿ ಹೆಚ್ಚಿಸಿಕೊಳ್ಬೇಕು ಅಂತ ಮಾಯಾ ಶರತ್ ಮದುವೆ ಮಾಡಿಸಲು ಪ್ಲಾನ್ ಮಾಡಿದ್ಲು. ಆದ್ರೆ ಅಲ್ಲಾಗಿದ್ದೇ ಬೇರೆ. ತಾನೊಂದು ಬಗಿದ್ರೆ ದೈವ ಒಂದು ಬಗೆಯುತ್ತೆ ಎಂಬ ಮಾತಿನಂತೆ ಶರತ್ ಮಾಯಾಗೆ ತಾಳಿ ಕಟ್ಟೋ ಬದಲು ದುರ್ಗಾಗೆ ತಾಳಿ ಕಟ್ಟಿದ್ದಾನೆ. ದೇವಿ ಸಮ್ಮುಖದಲ್ಲೇ ಈ ವಿವಾಹ ನೆರವೇರಿದೆ ಅನ್ನೋದೇ ವಿಶೇಷ. ಈ ಮದುವೆಯಿಂದಾಗಿ ಮಾಳವಿಕಾ ಒಂದ್ ಕಡೆ ತನ್ನ ಶಕ್ತಿ ಕಳ್ಕೊಂಡಿದ್ರೆ ಇತ್ತ ಮಾಯಾ ಆಟಕ್ಕೂ ಬ್ರೇಕ್ ಬಿದ್ದಿದೆ. ಇದೀಗ ದುರ್ಗಾ ಶರತ್ ಮನೆ ಸೇರಿದ್ದಾಳೆ. ಮನೆಗೆ ಕಾಲಿಡ್ತಿದ್ದಂತೆ ದುರ್ಗಾ ಮುಂದೆ ಮಹಾರಹಸ್ಯ ರಿವೀಲ್ ಆಗಿದೆ. ಈ ಮದುವೆ ಬೆನ್ನಲ್ಲೇ ದುರ್ಗಾ ಹಾಗೂ ಶರತ್ ಫುಲ್ ಶಾಕ್ ಆಗಿದ್ದಾರೆ. ಶರತ್ಗೆ ತಾನು ಹೇಗೆ ದುರ್ಗಾಗೆ ತಾಳಿ ಕಟ್ಟಿದೆ ಅನ್ನೋ ಪ್ರಶ್ನೆ ಕಾಡ್ತಿದ್ರೆ, ಇತ್ತ ದುರ್ಗಾ ತಾನು ಹೇಗೆ ಮಂಟಪಕ್ಕೆ ಬಂದೆ ಅನ್ನೋದೇ ಕಾಡ್ತಿದೆ. ಆದ್ರೆ ಶರತ್ ಮನೆಯವರು ದುರ್ಗಾಳನ್ನ ಸೊಸೆ ಅಂತ ಒಪ್ಪಿಕೊಂಡಿದ್ದಾರೆ. ದುರ್ಗಾ ಮನೆಗೆ ಬರ್ತಿದ್ದಂತೆ ಶರತ್ ತಂದೆ ಅಂಬಿಕಾ ಬಗ್ಗೆ ತಿಳಿಸಿದ್ದಾರೆ. ಈಗ ನೀನು ಈ ಮನೆ ಸೊಸೆ, ಹೀಗಾಗಿ ಅಂಬಿಕಾ ಆಶೀರ್ವಾದ ಯಾವಾಗ್ಲೂ ನಿನ್ಗೆ ಸಿಗ್ಬೇಕು ಅಂತ ಹೇಳಿದ್ದಾರೆ. ಬಳಿಕ ಶರತ್ ಬಂದು ಅಂಬಿಕಾ ಫೋಟೋವನ್ನ ತೋರಿಸಿದ್ದಾನೆ. ಇವಳೇ ನನ್ನ ಅಂಬಿಕಾ ಅಂತ ಹೇಳಿದ್ದಾನೆ. ಅಂಬಿಕಾ ಫೋಟೋ ನೋಡ್ತಿದ್ದಂತೆ ದುರ್ಗಾ ಶಾಕ್ ಆಗಿದ್ದಾಳೆ. ಅಂಬಿಕಾ ಅವರು ತೀರ್ಕೊಂಡಿದ್ದಾರಂತ ಶಾಕ್ನಲ್ಲೇ ಕೇಳಿದ್ದಾಳೆ. ಬಳಿಕ ಅಂಬಿಕಾ ಜೊತೆ ಕಳೆದ ಕ್ಷಣವೆಲ್ಲ ದುರ್ಗಾ ಕಣ್ಣ ಮುಂದೆ ಬಂದಿದೆ. ಹೀಗಾಗಿ ಆಕೆ ಅಲ್ಲೇ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾಳೆ. ಇದೀಗ ಇಷ್ಟು ದಿನ ತನ್ನ ಜೊತೆ ಇದ್ದ ದೇವಿನೇ ಅಂಬಿಕಾ ಅನ್ನೋ ಸತ್ಯ ದುರ್ಗಾಗೆ ಗೊತ್ತಾಗಿದೆ. ಈ ಸತ್ಯವನ್ನ ಶರತ್ ಬಳಿ ಹೇಳ್ತಾಳಾ? ಅಂಬಿಕಾ ದುರ್ಗಾ ಅಕ್ಕ ತಂಗಿ ಅನ್ನೋ ಸತ್ಯ ಗೊತ್ತಾಗುತ್ತಾ ಅನ್ನೋ ಕ್ಯೂರಿಯಾಸಿಟಿ ಮೂಡಿದೆ. ಒಂದ್ ವೇಳೆ ಅಂಬಿಕಾಳೆ ತನ್ನ ಅಕ್ಕ ಅಂತ ಗೊತ್ತಾದ್ರೆ ದುರ್ಗಾ ಆಕೆಯ ಸಾವಿನ ರಹಸ್ಯ ಕಂಡು ಹಿಡಿಯೋದು ಪಕ್ಕ. ಇನ್ನೊಂದ್ ಕಡೆ ಹಿತ ಈ ಮದುವೆಯಿಂದಾಗಿ ಬೇಜಾರು ಮಾಡ್ಕೊಂಡಿದ್ದಾಳೆ. ಇಷ್ಟು ದಿನ ದುರ್ಗಾಳನ್ನ ಪ್ರೀತಿಯಿಂದ ಮಾತಾಡಿಸ್ತಿದ್ಲು, ಫ್ರೆಂಡ್ ಅಂತ ಅಂದ್ಕೊಂಡಿದ್ಲು. ಆದ್ರೀಗ ಶರತ್ ಮದ್ವೆ ಆಗ್ತಿದ್ದಂತೆ ಹಿತಾ ದುರ್ಗಾಳನ್ನ ದ್ವೇಷ ಮಾಡೋದಕ್ಕೆ ಶುರು ಮಾಡಿದ್ದಾಳೆ. ಮತ್ತೊಂದ್ ಕಡೆ ಮಾಯಾ ಶರತ್ ತನ್ನಿಂದ ದೂರವಾದ ಅನ್ನೋ ಶಾಕ್ನಲ್ಲೇ ಇದ್ದಾಳೆ. ಇದೀಗ ಶರತ್ನ ಪಡಿಬೇಕು ಅಂತ ಮತ್ತೆ ಆ ಮನೆಗೆ ಬರೋ ಸಾಧ್ಯತೆ ಇದೆ. ಮತ್ತೆ ಈ ಮನೆ ಸೇರ್ಕೊಂಡು ದುರ್ಗಾ ಹಿತಾಳನ್ನ ಕೊಲ್ಲೋ ಪ್ಲಾನ್ ಮಾಡೋ ಎಲ್ಲಾ ಸಾಧ್ಯತೆ ಇದೆ. ಒಟ್ಟಾರೆ ಮುಂಬರುವ ಎಪಿಸೋಡ್ ಸಾಕಷ್ಟು ಟ್ವಿಸ್ಟ್ ಅಂಡ್ ಟರ್ನ್ ಇಂದ ಕೂಡಿದೆ. ಈ ಬಗ್ಗೆ ನಿಮ್ಗೆ ಏನನ್ನಿಸ್ತಿದೆ? ದುರ್ಗಾಗೆ ಅಂಬಿಕಾಳೆ ತನ್ನ ಅಕ್ಕ ಅಂತ ಗೊತ್ತಾಗುತ್ತಾ? ಅಂಬಿಕಾ ಸಾವಿನ ರಹಸ್ಯ ಭೇದಿಸ್ತಾಳ ದುರ್ಗಾ? ಈ ಬಗ್ಗೆ ನಿಮ್ಗೆ ಏನನ್ನಿಸ್ತಿದೆ ಅಂತ ಕಾಮೆಂಟ್ ಮಾಡಿ. ನಮಸ್ಕಾರ.